ಡೈನಿಂಗ್ ಟೇಬಲ್ ಕೆಳಗೆ ಬೃಹತ್ ಕಾಳಿಂಗ ಸರ್ಪ ಅವಿತುಕೊಂಡಿತ್ತು. ಪತ್ನಿ ಅಲ್ಲಿಯೇ ಕುಳಿತು ತಿಂಡಿ ತಿನ್ನುತ್ತಿದ್ದಳು. ಇದನ್ನು ನೋಡಿದ ಪತಿ ಮಾಡಿದ್ದೇನು ನೀವೇ ನೋಡಿ.
ಹಾವು ಎಂದರೆ ಹೆದರಿ ಹೌಹಾರದವರೇ ಇಲ್ಲ. ಆದರೆ ಇಲ್ಲೊಬ್ಬರು ಹೆದರದೆ ಚಾಣಾಕ್ಷತನದಿಂದ ತನ್ನ ಪತ್ನಿಯ ರಕ್ಷಣೆ ಮಾಡಿದ ಘಟನೆ ನಡೆದಿದೆ. ಹೌದು, ಕುಮಟಾ ತಾಲೂಕಿನ ಮಿರ್ಜಾನಿನ ದೇವಿದಾಸ್ ಗುನ್ಗಾವರ ಮನೆಯಲ್ಲಿ ಬೆಳಿಗ್ಗೆಯ ಉಪಹಾರ ಸೇವಿಸುವಾಗ ಕಾಲು ಬುಡದಲ್ಲೇ ಮಾರುದ್ದದ ಕಾಳಿಂಗ ಸರ್ಪವೊಂದು ಕಾಣಿಸಿಕೊಂಡು ಅಪಾಯದ ಕ್ಷಣ ಉಂಟಾಗಿತ್ತು. ದೇವಿದಾಸ್ ಅವರು ಚಾಣಾಕ್ಷತನದಿಂದ ತನ್ನ ಪತ್ನಿಯನ್ನ ರಕ್ಷಿಸಿ ಉರಗ ತಜ್ಞರ ನೆರವಿನಿಂದ ಕಾಳಿಂಗ ಸರ್ಪವನ್ನ ಹಿಡಿದು ಸುರಕ್ಷಿತವಾಗಿ ಕಾಡಿಗೆ ಬಿಟ್ಟಿದ್ದಾರೆ. ದೇವಿದಾಸ್ ಗುನ್ಗಾವರ ಮನೆಯಲ್ಲಿ 13 ಅಡಿ ಉದ್ದದ ಕಾಳಿಂಗ ಸರ್ಪ ಉಪಹಾರ ಸೇವಿಸುವ ಡೈನಿಂಗ್ ಟೇಬಲ್ ಕೆಳಗೆ ಕಾಣಿಸಿಕೊಂಡು ಮನೆಯವರಲ್ಲಿ ಆತಂಕ ಮೂಡಿಸಿತ್ತು. ದೇವಿದಾಸ್ ಅವರ ಪತ್ನಿ ಉಪಹಾರ ಸೇವಿಸುತ್ತಿರುವಾಗ ಕಾಳಿಂಗ ಸರ್ಪ ಡೈನಿಂಗ್ ಟೇಬಲ್ ಕೆಳಭಾಗದಲ್ಲಿ ಅವಿತು ಕುಳಿತಿತ್ತು. ತನ್ನ ಕಾಲ ಬಳಿ ದೈತ್ಯ ಕಾಳಿಂಗ ಇರುವುದನ್ನ ಅವರ ಪತ್ನಿ ಗಮನಿಸಿರಲಿಲ್ಲ. ದೇವಿದಾಸ್ ಅವರು ಗಮನಿಸಿದ್ದು ತಕ್ಷಣ ಹೋಗಿ ನೋಡಿದಾಗ ಭಾರೀ ಗಾತ್ರದ ಕಾಳಿಂಗ ಸರ್ಪವೊಂದು ತನ್ನ ಪತ್ನಿಯ ಕಾಲ ಬಳಿಯೇ ಹೆಡೆಬಿಚ್ಚಿ ನಿಂತಿರುವುದನ್ನ ಕಂಡು ಅವರು ಕೂಡ ಒಮ್ಮೆ ಗಾಬರಿಗೊಂಡಿದ್ದಾರೆ. ಕಾಲಿಗೆ ಆಗಿರುವ ಸಮಸ್ಯೆಯಿಂದ ನಡೆದಾಡಲು ಕಷ್ಟಪಡುತ್ತಿರುವ ತಮ್ಮ ಪತ್ನಿಗೆ ಹೇಳಿದರೆ ಹೆದರಬಹುದು ಹಾಗೂ ತಪ್ಪಿಸಿಕೊಳ್ಳುವ ಭರದಲ್ಲಿ ಹಾವನ್ನ ಮೆಟ್ಟಿ ಕಚ್ಚಿಸಿಕೊಳ್ಳಬಹುದು ಎಂಬ ಅಪಾಯದಿಂದಲೋ ಏನೋ ನೆಪ ಹೇಳಿ ಡೈನಿಂಗ್ ಹಾಲ್ನಿಂದ ಮನೆಯ ಹೊರಗಡೆ ಕರೆದುಕೊಂಡು ಬಂದು ಕಾಳಿಂಗವನ್ನ ಅಡುಗೆ ಮನೆಯಲ್ಲಿ ಕೂಡಿ ಹಾಕಿದ್ದಾರೆ. ನಂತರ ಪತ್ನಿಗೆ ವಿಷಯ ತಿಳಿಸಿ ಉರಗತಜ್ಞ ಪವನ್ ನಾಯ್ಕ್ ಅವರಿಗೆ ಕರೆ ಮಾಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಬಂದ ಪವನ್ ನಾಯ್ಕ್ ದೇವಿದಾಸ್ ಮನೆಯೊಳಗೆ ಸೇರಿಕೊಂಡಿದ್ದ ಭಾರೀ ಗಾತ್ರದ ಕಾಳಿಂಗ ಸರ್ಪವನ್ನ ಸುರಕ್ಷಿತವಾಗಿ ರಕ್ಷಣೆ ಮಾಡಿ ದೂರದ ದಟ್ಟ ಕಾಡಿನೊಳಗೆ ಬಿಟ್ಟು ಬಂದಿದ್ದಾರೆ. ಇನ್ನು ಪವನ್ ಅವರ ಕಾರ್ಯಾಚರಣೆಗೆ ಮತ್ತು ಪತ್ನಿಯನ್ನ ಕಾಪಾಡಿದ ದೇವಿದಾಸ್ ಅವರ ಚಾಣಾಕ್ಷತನಕ್ಕೆ ಸ್ಥಳೀಯರು ಮೆಚ್ಚುಗೆ ಸೂಚಿಸಿದ್ದಾರೆ.